ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Finally ಈ ಒಂದು ಪಂದ್ಯ ನಮ್ಮ ಟೀಮ್ ಇಂಡಿಯಾ ಗೆದ್ದು ಈಗ ಚಾಂಪಿಯನ್ ಆಗಿದೆ. ಆಫ್ರಿಕಾ ಮತ್ತೊಮ್ಮೆ ಇದೀಗ ಚೌಕರ್ಸ್ ಪಟ್ಟ ಅಂತಲೇ ಹೇಳ್ಬೋದು. ಮೊದಲಿಗೆ ಬ್ಯಾಟ್ ಮಾಡಿದ ಟೀಮ್ ಇಂಡಿಯಾ 176ಕ್ಕೆ 7 ವಿಕೆಟ್ ಕಳೆದುಕೊಂಡಿತು. ಇನ್ನು ಟೀಮ್ ಇಂಡಿಯಾ ಪರ Virat kohli ಅವರು 76 ನೋಡಿದರೆ, ಅಕ್ಷರ್ ಪಟೇಲ್ 47, ಇನ್ನು ಶಿವಮ್ ದುಬೆ 27 ನೋಡಿದರು. ಇನ್ನು ಆಫ್ರಿಕಾ ಪರ ಕೇಶವ್ ಮಹಾರಾಜ್ 2 ವಿಕೆಟ್ ಪಡೆದರೆ, ಎನ್ರಿಕ್ ನೋಕಿಯೋ 2, ಇನ್ನು ಕಗಿಸೊ ರಬಾಡ 1 ವಿಕೆಟ್ ಪಡೆದರು. 177 ರನ್ ಗುರಿ ಪಡೆದಂಥ ಸೌತ್ ಆಫ್ರಿಕಾ ತಂಡ ಇದೀಗ ಕೇವಲ 169ಕ್ಕೆ 8 ವಿಕೆಟ್ ಕಳೆದುಕೊಂಡು ಸೋತಿದೆ. India won by 7 runs ಅಂತ ಹೇಳ್ಬೋದು. ಬಟ್ ಸೌತ್ ಆಫ್ರಿಕಾ ಪರ Henrik klasen 52 ಹೊಡೆದರೆ, ಕ್ವಿಂಟನ್ ಡಿಕಾಕ್ 39, ಇನ್ನು ಸ್ಟಬ್ಸ್ ಕೂಡ 31 ಹೊಡೆದರು. ಇನ್ನು ಟೀಮ್ ಇಂಡಿಯಾ ಪರ hardik pandy 3 ವಿಕೆಟ್ ಪಡೆದರೆ, ಬೂಮ್ರಾ 2, ಇನ್ನು ಅರ್ಷದೀಪ್ ಸಿಂಗ್ ಕೂಡ 2 ವಿಕೆಟ್ ಪಡೆದರು. ಅಂದರೆ ಒಂದು ಹಂತದಲ್ಲಿ ಕೊನೆ 25 ಬಾಲಿಗೆ 26 ರನ್ ಬೇಕಾಗಿತ್ತು. ಎಂಡಲ್ಲಿ ಏನಪ್ಪ ಅಂದರೆ Henrik klasen ಅವರು ಕೂಡ ಬ್ಯಾಟಿಂಗ್ ಮಾಡ್ತಿದ್ರು. ಬಟ್ ನಮ್ಮ ಟೀಮ್ ಇಂಡಿಯಾಗೆ ಬಾಲಿಂಗ್ ಮಾಡಲು ಬಂದಂಥ hardik pandy ಅವರು ಮೊದಲ ಬಾಲ್ಗೆ Henrik klasen ಅವರು ವಿಕೆಟ್ ಪಡೆದು ಟೀಮ್ ಇಂಡಿಯಾ ಗೆಲುವಿಗೆ ಪ್ರಮುಖ ಕಾರಣರು. ಇನ್ನು ಅದೇ ಥರ ಕೊನೆಯ ಓವರ್ನಲ್ಲಿ ಕೂಡ ಮಿಲ್ಲರ್ ಅವರು ವಿಕೆಟ್ ಪಡೆದರ ಮೂಲಕ ಟೀಮ್ ಇಂಡಿಯಾಗೆ ಗೆಲುವು ತಂದರು. ಇದು ಟೀಮ್ ಇಂಡಿಯಾ 13 ವರ್ಷಗಳ ಬಳಿಕ ಮತ್ತೊಮ್ಮೆ ICC ಟ್ರೋಫಿಯನ್ನು ಗೆದ್ದುಕೊಂಡಿದೆ. ಕಂಗ್ರ್ಯಾಚುಲೇಷನ್ ಟೀಮ್ ಇಂಡಿಯಾ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.